ನಮಸ್ತೆ ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಆಗ್ನೇಯ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಡಿ ಟಿ ಶ್ರೀನಿವಾಸ್ರವರ ಗೆಲುವು ಸಾಧಿಸಿದ್ದು ಚೇಳೂರು ತಾಲೂಕು ಕೇಂದ್ರದಲ್ಲಿ ಸಂಭ್ರಮಾಚರಣೆ. ತೀವ್ರ ಕುತೂಹಲ ಮೂಡಿಸಿದ್ದ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಡಿ ಟಿ ಶ್ರೀನಿವಾಸರವರು ಜಯಗಳಿಸಿದ್ದು, ಚೇಳೂರು ತಾಲೂಕು ಕೇಂದ್ರ ಭಾಗದಲ್ಲಿ ಗುರುವಾರ ತಡರಾತ್ರಿ ಪಟಾಕಿಗಳನ್ನು ಸಿಡಿಸಿ ಸಿಹಿಯನ್ನು ಹಂಚಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಸುರೇಂದ್ರ, ಕೆ ಜಿ ವೆಂಕಟರಮಣರವರು ಮಾತನಾಡಿ, ಕೆಲವು ವರ್ಷಗಳಿಂದ ಬಿಜೆಪಿ ಹಿಡಿತದಲ್ಲಿದ್ದ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಎಂಎಲ್ಸಿ ಸ್ಥಾನವನ್ನು ಈ ಬಾರಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಡಿ ಟಿ ಶ್ರೀನಿವಾಸರವರಿಗೆ ಶಿಕ್ಷಕರು ಮಣೆ ಹಾಕಿದ್ದು ನಮಗೆಲ್ಲ ಸಂತೋಷವಾಗಿದೆ ಎಂದರಲ್ಲದೆ, ಗೆಲುವಿಗಾಗಿ ಶ್ರಮಿಸಿದ ಶಿಕ್ಷಕರಿಗೆ ಮತ್ತು ಬಾಗೇಪಲ್ಲಿ ಶಾಸಕರಾದ ಎಸ್ ಎನ್ ಸುಬ್ಬಾರೆಡ್ಡಿ ಅವರಿಗೆ, ಮುಖಂಡರಿಗೆ, ಕಾರ್ಯಕರ್ತರಿಗೆ ಧನ್ಯವಾದಗಳು ತಿಳಿಸಿ ಡಿ ಟಿ ಶ್ರೀನಿವಾಸ್ ಅವರಿಗೆ ಅಭಿನಂದನೆಗಳು ತಿಳಿಸಿದರು. ಈ ಸಂದರ್ಭದಲ್ಲಿ ಜಾಲಾರಿ ಸಹದೇವರೆಡ್ಡಿ, ನಯಾಜ್, ಸೀನಾ, ಪ್ರೇಮ್, ಚಂದ್ರು, ಇನ್ನೂ ಹಲವಾರು ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು, ಶಿಕ್ಷಕರು ಭಾಗವಹಿಸಿದ್ದರು.
ಈ ದಿನ ಏನು ಅಂದರೆ, ಆಗ್ನೇಯ ಶಿಕ್ಷಕರ ಕ್ಷೇತ್ರ ಮ- ಚುನಾವಣೆಯಲ್ಲಿ ಸುಮಾರು ವರ್ಷಗಳಿಂದ ಈ ಕ್ಷೇತ್ರ ಒ- ಒಬ್ಬರ ಹಿಡಿತದಲ್ಲಿತ್ತು. ಆದರೆ ಇವಾಗ ಹೊಸದಾಗಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿರುವಂತಹ ಡಿ ಟಿ ಶ್ರೀನಿವಾಸ್ರವರು, ಅವರು ಕಾಂಗ್ರೆಸ್ ಪಕ್ಷಕ್ಕೆ ಬಂದಿರೋದು ತುಂಬ ನಮಗೆ ಹೆಮ್ಮೆ ವಿಷಯ. ಒಂದು ದೊಡ್ಡ ಬಲ ಬಂದಂಗಾಯಿತು. ಅದರಲ್ಲೂ ಕೂಡ ಮತ್ತು ನಮ್ಮ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಆ, ಸಾಹೇಬ್ರಿಂದ ಈ ಆಗ್ನೇಯ ಶಿಕ್ಷಕ ಕ್ಷೇತ್ರ ಯಾವತ್ತು ಬಿ ಜೆ ಪಿ ಹಿಡಿತದಿಂದ ನಮ್ಮ ಕಾಂಗ್ರೆಸ್ ಕ್ಷೇತ್ರಕ್ಕೆ, ಕಾಂಗ್ರೆಸ್ ಹಿಡಿತಕ್ಕೆ ಬಂದಿದೆ. ಸ್ಥಳೀಯ ಶಾಸಕರು ಮತ್ತು ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಶಿಕ್ಷಕರು ಎಲ್ಲ ಕಷ್ಟಪಟ್ಟು ದುಡಿದಿದ್ದಾರೆ. ಈ ಗೆಲುವಿನಲ್ಲಿ ಎಲ್ಲರ ಪಾತ್ರ ಪ್ರಮುಖ ವಹಿಸಿದ್ದಾರೆ. ಅವ್ರಿಗೆಲ್ರಿಗೂ ಧನ್ಯವಾದ ತಿಳಿಸಿ, ಶ್ರೀನಿವಾಸ್ ಅವರು ಗೆದ್ದಿದ್ದಕ್ಕೆ ಅವ್ರಿಗೆ ಅಭಿನಂದನೆಗಳನ್ನು ನಮ್ಮ ಚೇಳೂರಿನ ಸಮಸ್ತ ಕಾಂಗ್ರೆಸ್ ಪಕ್ಷದ ಪರವಾಗಿ ತಿಳಿಸ್ತಾ ಇದ್ದೀನಿ.
ಶಿಕ್ಷಕರ ಕ್ಷೇತ್ರದ ಒಂದು ವಿಧಾನ ಪರಿಷತ್ ಚುನಾವಣೆಯಲ್ಲಿ ಆ, ಇಂದು ನಡೆದ ಆ, ಚುನಾವಣಾ ಮತದಾನ ಎಣಿಕೆ ಪ್ರಕ್ರಿಯೆಯಲ್ಲಿ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾಗಿರ್ತಕ್ಕಂಥ D T S D T ಶ್ರೀನಿವಾಸರವರು ಆ, ತಮ್ಮ ಪ್ರತಿಸ್ಪರ್ಧಿಗಳಾಗಿರ್ತಕ್ಕಂಥ ವೈ ಎ ನಾರಾಯಣಸ್ವಾಮಿ ಹಾಗೂ ವಿನೋದ್ ಶಿವರಾಜ್ ಅವರ ಮೇಲೆ ಮುನ್ನಡೆ ಸಾಗಿಸಿ ಸಾಧಿಸಿ ಅತಿ ಹೆಚ್ಚು ಆ, ಮತಗಳ ಅಂತರದಿಂದ ಜಯಶೀಲರಾಗಿದ್ದಕ್ಕೆ ಚೇಳೂರಿನ ಸಮಸ್ತ ಆ, ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಎಲ್ಲ ಡಿ ಟಿ ಎಸ್ ಅಭಿಮಾನ ಅಭಿಮಾನಿ ಶಿಕ್ಷಕ ಬಳಗದವರು ಕೂಡ ಸೇರಿ ಸಂಭ್ರಮಾಚರಣೆಯನ್ನು ಚೇಳೂರು ಮಹಾತ್ಮ ಗಾಂಧಿ ಸರ್ಕಲಲ್ಲಿ ಅದ್ದೂರಿಯಿಂದ ಆ, ಸಿಹಿ ಹಂಚೋದ್ರ ಮೂಲಕ ನೆರವೇರಿಸಿರುತ್ತಾರೆ.
ಶಿಕ್ಷಣ ಕ್ಷೇತ್ರದಿಂದ ಸುಮಾರು ಮೂರು ಹದಿನೈದು ವರ್ಷಗಳ ಕಾಲದಿಂದ ಮ- ಬೇರೆ ಹಿಡಿತದಲ್ಲಿರ್ತಕ್ಕಂಥ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಇದೀಗ ತಾನೇ ಬಂದಿರತಕ್ಕಂಥ ನಮ್ಮ ಡಿ ಟಿ ಶ್ರೀನಿವಾಸ್ ಅವರು, ಅವರ ಮಾವಂದಿರು ಕಾಂಗ್ರೆಸ್ ಪಕ್ಷದ ಮುಖಂಡರಾಗಿದ್ದರು, ಮಂತ್ರಿಗಳಾಗಿದ್ದರು. ಅವರ ಅಳಿಯರಂದ್ರಾಗಿದ್ದ ಡಿ ಸಿ ಡಿ ಟಿ ಶ್ರೀನಿವಾಸ್ರವರು ನಮ್ಮ ಆಗ್ನೇಯ ಶಿಕ್ಷಣ ಕ್ಷೇತ್ರದಿಂದ ಸ್ಪರ್ಧಿಸಿ ಜಯಶೀಲರಾಗಿರ್ತಾರೆ. ಈ ಜಯಶೀಲರಾಗಿ ಮಾಡಿರ್ತಕ್ಕಂಥ ಇಡೀ ಬಾಗ್ ಈ ಚೇಳೂರು ಕ್ಷೇತ್ರದ, ಚೇಳೂರು ತಾಲೂಕಿನ ಸಮಸ್ತ ಅಹ್, ಶಿಕ್ಷಕರಿಗೂ ಮತ್ತು ಕಾಂಗ್ರೆಸ್ ಮುಖಂಡರಿಗೂ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳುತ್ತಾ, ನಾವು ಡಿ ಟಿ ಶ್ರೀನಿವಾಸ ಶ್ರೀನಿವಾಸರವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಜೈ ಕಾಂಗ್ರೆಸ್, ಜೈ ಕಾಂಗ್ರೆಸ್, ಜೈ ಕರ್ನಾಟಕ.